Audio Jungle.
Belur ಪುರಸಭೆಯ ರಿಂಗ್ ರಸ್ತೆ ಕೆರೆ ಬಳಿ ಕಾರಿನಿಂದ ಬಂದ ವ್ಯಕ್ತಿ ಓರ್ವ ಕಸ ಎಸೆಯುವುದನ್ನು ನೋಡಿ ಸ್ಥಳೀಯರು ಎಲ್ಲ ಸೇರಿಕೊಂಡು ಕಾರನ್ನು ಅಡ್ಡ ಹಾಕಿ ಕೆರೆಗೆ ಎಸೆದಿರುವ ಕಸವನ್ನು ಮತ್ತೆ ಅವರ ಕಾರಿಗೆ ತುಂಬಿಸಿ ವಾಪಸ್ ಕಳುಹಿಸಿದ ಘಟನೆ ನಡೆದಿದೆ. ಕಾರಿನಿಂದ ಬಂದ ವ್ಯಕ್ತಿ ತಮ್ಲಾಪುರ ಏರಿ ಮೇಲೆ ಕಸ ಎಸೆಯಲಾಗಿದ್ದು, ಇಂಥವರಿಂದಲೇ ತ್ಯಾಜ್ಯ ಎಲ್ಲಂದರಲ್ಲಿ ಬಿದ್ದು ನಾನಾ ಕಾಯಿಲೆಗಳು ಉದ್ಭವಿಸುತ್ತಿದೆ. ಮನೆ ಬಳಿಯೇ ಕಸದ ವಾಹನ ಬರುವ ಈ ಕಸವನ್ನು ಕೆರೆ ಏರಿ ಮೇಲೆ ಏಕೆ ಎಸೆಯಬೇಕು ಎಂದು ಸ್ಥಳೀಯ ನಿವಾಸಿಗಳು ಪ್ರಶ್ನೆ ಮಾಡಿದರು. ಈ ವೇಳೆ ಕಾರಿನ ಮಾಲೀಕನು ತನ್ನ ತಪ್ಪನ್ನು ಒಪ್ಪಿಕೊಂಡು ಇನ್ನು ಮುಂದೆ ಕಸ ಎಲ್ಲಂದರಲ್ಲಿ ಇನ್ನು ಮುಂದೆ ಎಸೆಯುವುದಿಲ್ಲ ಎಂದು ಮನವಿ ಮಾಡಿದರು.
ಹಾಕಲ್ಲ ಬಿಡಿ ಇನ್ಮೇಲೆ, ಆಯ್ತಾ?
ಬೇಡ ಜಾಸ್ತಿ ಮಾಡ್ತೀನಿ.
ಕಸ ಹಾಕಲ್ಲ ಬಿಡಿ. ಹ್ಞೂ, ಆಯ್ತು, ಹಾಕಲ್ಲ.
ಇನ್ನೆಲ್ಲ ಬಂದು ಎಲ್ಲದಕ್ಕೂ ಆಟೋ ಬರ್ತದೆ ಅಲ್ವಾ?
ಆಯ್ತು.
ಆಟೋ ಕಳಿಸ್ಕೊಟ್ಟಿನ ಕಡೆ ಊರೊಳಗೆಲ್ಲ ಆಟೋ ಬಿಡ್ಸಿದೀನಿ, ಮೂರ ಮೂರು ಆಟೋ ಬಿಡ್ಸಿದೀನಿ.
ಹ್ಮ್ ಎಲ್ರಿ ಮನೆ? ಯಾವ ಕೆರೆ ಸರ್ ಇದು ನಿಮ್ದು? ಚಿಗಟೆಕೆರೆ.
ತಮ್ಲಾಪುರ ಚಿಗಟಕೆರೆ.
ಕಮಲಾಪುರ ಚಿಗಟೆಕೆರೆ.
ಆಯ್ತು, ಹಾಕಲ್ಲ ಬಿಡಿ.
ಆಟೋ ಬತ್ತಲ್ವಾ ನಿಂದು?
ಬರ್ತಾ ಇದೆ.
ನಿಮ್ದು ಎಲ್ಲಿ ಮನೆ?
ನಾವು ಊರಲ್ಲಿ ಇರ್ಲಿಲ್ಲ, ಊರಲ್ಲಿ ಇರ್ಲಿಲ್ಲ.
ಮನೆಯಲ್ಲಿ ಮನೆಯಲ್ಲಿ
ಮನೆ ಅಲ್ರಿ?
ನಾವಿಲ್ಲೇ ಹನ್ನೆರಡನೇ ಕ್ಲಾಸಲ್ಲಿ, ಹನ್ನೆರಡನೇ ಕ್ಲಾಸಲ್ಲಿ.
ಹನ್ನೆರಡು ಕ್ಲಾಸ್ ಎಲ್ಲಿ ಬರುತ್ತಪ್ಪ?
ಅಲ್ಲೇ ಹರೀಶ್ ಅವ್ರ ಮನೆ ನಮ್ದು.
ನಾವು ಹಾಕಲ್ಲ ಬಿಡಿ ಇನ್ಮೇಲೆ ಆಟೋ. ನಾವು ಊರಲ್ಲಿ ಇರ್ಲಿಲ್ಲ, ಅದರಿಂದ ಹಾಕಿ.
ಎಲ್ಲಿಗೆ ಬರ್ಬೇಕೇನಪ್ಪ? ಬಾ, ನಿಮ್ಮ ಮನೆಯಿಂದ ಮುಂದೆನಪ್ಪ ಅವ್ರದ್ದು.
ನಮ್ಮ ಮನೆಯಿಂದ ಒಂಚೂರು ಮುಂದಕ್ಕೆ.
ನೀನ್ ತಪ್ಪು ಮಾಡ್ತಲ್ವಾ?
ನಾವು ಹಾಕಲ್ಲ ಬಿಡಿ ಇನ್ನು.
ಬಿಡು ಬಿಡು, ಆಯ್ತು ಆಯ್ತು
ನೀನ ನಾನು ಐದೈದು ಸತಿ ಮಾಡ್ಸಿದೀನಪ್ಪ, ಐವತ್ತು ಸತಿ
ಆಯ್ತು
ಆಯ್ತು, ಇನ್ನು
ಮಾಡ್ಸೋಕ್ಕಾಗಲ್ಲ.
ಬಾ.
ಹಾಕಲ್ಲ.
Srinivas, T V forty six Malenadu news, Hassan.